ರಾಜಕೀಯದಲ್ಲಿ ಜೋರಾದ ಪ್ರತ್ಯೇಕ ದೇಶದ ಕೂಗು ಜಟಾಪಟಿ. ಡಿಕೆ ಸುರೇಶ್ ಮಾತೆ ಬಿಜೆಪಿ ನಾಯಕರಿಗೆ ಬ್ರಹ್ಮಾಸ್ತ್ರ. ರಾಜಕೀಯದಲ್ಲಿ ಪ್ರತ್ಯೇಕ ದೇಶ ಕೂಗು ಈಗ ಜಟಾಪಟಿಯನ್ನೇ ಸೃಷ್ಟಿಸಿದೆ. ಸಂಸದ ಡಿಕೆ ಸುರೇಶ್ ಅವರ ಮಾತೆ ಬಿಜೆಪಿ ನಾಯಕರಿಗೆ ಬ್ರಹ್ಮಾಸ್ತ್ರವಾಗಿದೆ. ಈಗ ಫೆಬ್ರವರಿ ಏಳರಂದು ಕೇಂದ್ರ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಪ್ರತಿಭಟನೆ, ದೆಹಲಿಯಲ್ಲಿ ಮಹಾಸಮರ ಸಾರಲಿದೆ ಕಾಂಗ್ರೆಸ್ ನಾಯಕರಿಂದ. ಕಾಂಗ್ರೆಸ್ ಪ್ರತಿಭಟನೆಗೆ ಕೌಂಟರ್ ಕೊಡೋದಕ್ಕೆ ಬಿಜೆಪಿ ನಿರ್ಧಾರ ಮಾಡಿದ್ದು, ವಿಧಾನಸೌಧದ ಒಳಗೂ ಹೊರಗೂ ಧರಣಿಗೆ ಬಿಜೆಪಿ ಪ್ಲಾನ್ ಮಾಡಿಕೊಂಡಿದೆ. ಈಗ ಕಾಂಗ್ರೆಸ್ ಮತ್ತೆ ಬಿಜೆಪಿ ನಡುವೆ ಪ್ರತ್ಯೇಕ ಮಹಾಯುದ್ಧದ ಜಟಾಪಟಿ. ಇನ್ನು ಸಂಸದ ಡಿ ಕೆ ಸುರೇಶ್ ಬಜೆಟ್ ಮಂಡನೆ ಆದ ನಂತರ ಏನು ಹೇಳಿಕೆಯನ್ನ ಕೊಟ್ಟಿದ್ರು, ದಕ್ಷಿಣ ಭಾರತ ಮತ್ತೆ ಉತ್ತರ ಭಾರತ ಅಂತ ಪ್ರತ್ಯೇಕ ದೇಶವನ್ನ ಕೇಳಬೇಕಾಗತ್ತೆ, ಇಲ್ಲಿನ ದುಡ್ಡೆಲ್ಲವೂ ಕೂಡ ಉತ್ತರ ಭಾರತಕ್ಕೆ ಹರಿದು ಹೋಗ್ತಾ ಇದೆ, ಆದ್ರೆ ರಾಜ್ಯಕ್ಕೆ ಏನು ಸಿಗ್ತಾ ಇಲ್ಲ ಅಂತ, ಅನ್ಯಾಯ ಆಗ್ತಾ ಇದೆ ನಮಗೆ, ಇವತ್ತು ಅಭಿವೃದ್ಧಿಯ ಹಣ ಉತ್ತರ ಭಾರತದ ಕಡೆಗೆ ಶಿಫ್ಟ್ ಆಗ್ತಾ ಇದೆ ಅನ್ನುವಂತಹ ಮಾತಿಗೆ ಈಗ ಸಾಕಷ್ಟು ಬಿಜೆಪಿ ಇದನ್ನ ಹೋರಾಟದ ರೂಪುರೇಷೆ ಮಾಡೋದಕ್ಕೆ ಮುಂದಾಗಿದೆ.